ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ, ತಾಳವಾದ್ಯ, ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಪ್ರದರ್ಶನ ಕಲೆಗಳಾದ ಸಂಗೀತ, ತಾಳವಾದ್ಯ, ನೃತ್ಯ ವಿಷಯಗಳ ಪಠ್ಯವಸ್ತುವಿನ ಮೂಲ ಉದ್ದೇಶ, ಗುರಿಗಳು. ಮೊದಲನೆಯದು, ವಿದ್ಯಾರ್ಥಿಗಳಲ್ಲಿ ಪ್ರದರ್ಶನ ಕಲೆಗಳಲ್ಲಿ ನಿರಂತರವಾದ ಆಸಕ್ತಿ ಮತ್ತು ಉತ್ಸುಕತೆ ಮೂಡಿಸುವುದು. ಎರಡನೆಯದು, ಪ್ರದರ್ಶನ ಕಲೆಗಳಲ್ಲಿ ಶ್ರದ್ಧೆ ಮತ್ತು ದೃಢವಾದ ಅಭ್ಯಾಸ ಬೆಳೆಸಲು ಉತ್ತೇಜಿಸುವುದು. ಮೂರನೆಯದು, ಕಲಾರಾಧಕ ಮತ್ತು ಉತ್ತಮ ಕಲಾವಿದನಾಗುವಂತೆ ತರಬೇತಿ ನೀಡುವುದು. ನಾಲ್ಕನೆಯದು, ಪ್ರದರ್ಶನ ಕಲೆಗಳಲ್ಲಿ ಹೆಚ್ಚು ಹೆಚ್ಚು ಸಂಶೋಧನೆ ಮೂಡುವಂತೆ ಉತ್ತೇಜಿಸುವುದು. ಐದನೆಯದು, ಭವಿಷ್ಯದಲ್ಲಿ ಕಲಾಸಕ್ತಿಯುಳ್ಳ ಬೋಧಕರನ್ನಾಗಿ ಮಾಡಲು ಪ್ರಚೋದಿಸುವುದು. ಆರನೆಯದು, ನಮ್ಮ ದೇಶದ ಅಮೂಲ್ಯವಾದ ಸಾಂಸ್ಕೃತಿಕ ಪರಂಪರೆಯನ್ನು ಉಳಿಸಿ ಬೆಳೆಸುವಂತೆ ಪ್ರಚೋದನೆ ನೀಡುವುದು. ಏಳನೆಯದು, ಅವರಲ್ಲಿರುವ ಪ್ರತಿಭೆಗಳನ್ನು ಬೆಳೆಸುವಂತೆ ಮಾರ್ಗದರ್ಶನ ನೀಡುವುದು. ಎಂಟನೆಯದು, ಸಮಕಾಲೀನ ವಿಷಯಗಳನ್ನು ಕಲೆಗಳಲ್ಲಿ ಪ್ರತಿಬಿಂಬಿಸುವಂತೆ ಕಲಾ ಮಾಧ್ಯಮವನ್ನು ನೀಡುವುದು. ಒಂಬತ್ತನೆಯದು, ರಾಷ್ಟ್ರೀಯ ಭಾವೈಕ್ಯತೆಯನ್ನು ಮೂಡಿಸುವುದು. ಹತ್ತನೆಯದು, ಉತ್ತಮ ಪ್ರಜೆಯಾಗಲು ಸಭ್ಯತೆ ಮತ್ತು ಶಿಷ್ಟಾಚಾರವನ್ನು ಕಲಿಸುವುದು. ನಮಸ್ತೆ, ಧನ್ಯವಾದಗಳು.